ಹೇಳಿ sister. Praise Lord.
Praise the Lord ರೀ.
Praise Lord.
ನನಗೆ ರೀ ಸೈನಸ್ ಪ್ರಾಬ್ಲಮ್ ಇದೆ ರೀ. ಆಮೇಲೆ ಆಸಿಡಿಟಿ ಪ್ರಾಬ್ಲಮ್ ಭಾಳ ಅದ ರೀ ನನಗೆ. ರಾತ್ರಿ ಎಲ್ಲ ನಿದ್ರೆನೇ ಆಗೋದಿಲ್ಲ, ಬರೇ ಇದು ತ್ರಾಸ ಆಕತ್ರಿ ನನಗೆ.
Okay
ಆಮೇಲೆ ಕಿವಿ ಸ್ವಲ್ಪ ಸರಿ ಕೇಳ್ಸಂಗಿಲ್ಲ.
okay okay ಅಕ್ಕ, ನಿಮಗೆ ಈಗ ನೋವುಂಟಾ ಏನಾದರೂ ತಲೆಯಲ್ಲಿ?
ಆಮೇಲೆ ತಲೆಗೆ ನೋವು ಏನಿಲ್ರಿ,
ಹಾ, ಶ್ವಾಸ ತೆಗಿಲಿಕ್ಕೆ ಪ್ರಾಬ್ಲಮಾ?
ಬರೀ ಇಲ್ರಿ, ಅದ್ರದ್ದು ಏನು ಪ್ರಾಬ್ಲಮ್ ಇಲ್ಲ. ಬರೀ ಸೈನಸ್ ಪ್ರಾಬ್ಲಮ್ ಐತಿ. ಅದನ್ನ ಇದು ಇದು ಹಾಕೊಂಡ್ರೆ ರಿಲೀಫ್ ಆಗ್ಬಿಡ್ತದೆ.
ಅಸಿಡಿಟಿ. ಈಗ ಅಸಿಡಿಟಿ ಉಂಟಾ? ಈಗ ಈಗ ಪ್ರಾಬ್ಲಮ್ ಆಗ್ತದೆ?
ಆಸಿಡಿಟಿ ಇದೆ ರೀ, ಇದೆ ರೀ, ಇದೆ ಇದೆ.
ಈಗ ಏನಾದರೂ ಗ್ಯಾಸ್ ಇದು ಪ್ರಾಬ್ಲಮ್ ಇದೆ ಈಗ? ಈಗ
ಹೌದು ಹೌದು ರೀ, ಹೌದು ರೀ, ಹೌದು.
ಓಕೆ, ಈಗ ನಾನು ಪ್ರೇಯರ್ ಮಾಡ್ತೇನೆ. ಸೈನಸ್ ಮತ್ತು ಗ್ಯಾಸ್ಟ್ರಿಕ್ ಅಲ್ಲ,
ಹಾಂ ರೀ, ಹಾಂ ರೀ,
ಅಸಿಡಿಟಿ.
ಹಾಂ ರೀ,
ಓಕೆ, ಈಗ ನಿಮ್ಗೆ ಯೇಸು ಗುಣ ಮಾಡ್ತಾನೆ, ನಂಬಿಕೆ ಇಡಿ.
ಹೌದು ರೀ, ಹಾಂ ರೀ, ಹಾಂ ರೀ,
ಹೊಟ್ಟೆ ಮೇಲೆ ಕೈ ಇಡಿ. ಶಕ ರಮಕ ಚರಟಲಮ ಲೋಕೋತು ಲಿಬ್ರಕ ಸಂದ ಲಿಕ್ಕೆ ತುರಬ ಲೀಬ್ರೆಕೆಟ್ ರಿಕ ತಲಂಬ ರಕುಂದ ಲಬ್ರಕ ತಲೆಂದೆ ಶೇತೆ ಲಿಮಕ ಸಂದ ಲಿಕ್ಕೆ ತರಬ. ನಜರೇತನ ಯೇಸು ನಾಮದಲ್ಲಿ ಈ ಸಹೋದರಿಯ ಹೊಟ್ಟೆಯಲ್ಲಿ ಬಾಧಿಸುತ್ತಿರುವಂತ ಎಸಿಡಿಟಿಯ ಗ್ಯಾಸ್ಟ್ರಿಕ್ ಆತ್ಮವನ್ನು ಈಗಲೇ ಇವರ ಶರೀರದಿಂದ ಹೊರ ದಬ್ಬುತ್ತಾ ಇದ್ದಾನೆ. ರಿಬ ಇವರ ಹೊಟ್ಟೆಯಿಂದ ಎದೆಯಿಂದಲೂ ಅದನ್ನು ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. Right now the name of Jesus. ಒಂದು ಪೇತ್ರ ಇಪ್ಪತ್ನಾಲ್ಕು ಇಪ್ಪತ್ತೈದು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ಸಹೋದರಿಗೆ ಗುಣವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ಸಹೋದರಿ ಗುಣ. ಈ ಕ್ಷಣದಿಂದ ಆ ಸಮಸ್ಯೆ ಇರಕೂಡದು. ಇವರ ಶರೀರ ಪವಿತ್ರಾತ್ಮರ ಗರ್ಭಗುಡಿ ಆಗಿದೆ. ಇವರು ದೇವರ ಮಗುವಾಗಿದ್ದರೆ ಯಾವ ರೋಗಾತ್ಮಕ್ಕೂ ಇವರ ಶರೀರದಲ್ಲಿ ಅವಕಾಶ ಇಲ್ಲ, ಅವಕಾಶ ಇಲ್ಲ. ಯಾವ ವ್ಯಾಧಿಗೆ ಇವರ ಶರೀರದಲ್ಲಿ ಅವಕಾಶ ಇಲ್ಲ. ರೋಗಾತ್ಮ ಶಕ್ತಿಯನ್ನು ನಜರೇತಿನ ಯೇಸುವಿನ ಗದರಿಸ್ತಾ ಇದ್ದಾರಪ್ಪ. ತಿರುಗಿ ಬರಕೂಡದು, ಇರಕೂಡದು, ತಿರುಗಿ ಬರಕೂಡದು ಯೇಸು ನಾಮದಲ್ಲಿ. ಕರ್ತನೆ ಮುಟ್ಟಿ ಬಿಡುಗಡೆ ಮಾಡಿ ಸ್ತೋತ್ರ ಯೇಸುನ ಹೆಸರು ತಂದೆ. ಈಗ ಚೆಕ್ ಮಾಡಿ ಅಮ್ಮ,
ಹಾಂ ರೀ. ಆಮೇಲೆ ಕಡಿಮೆ ಆಗ್ಯದ ರೀ. ಹಾಂ, ಆರಾಮ ಆಯ್ತು ರೀ, ಆರಾಮ ಆಯ್ತು ರೀ.
ಆರಾಮಾಯ್ತು. ಯಾರು ಆರಾಮ ಮಾಡಿದ್ದು?
ಹಾಂ, ಯೇಸು ಸ್ವಾಮಿ ರೀ, Jesus.
ಯೇಸು ಸ್ವಾಮಿ. ಹೇಳಿ, ಎರಡು ಕೈ ಮೇಲೆ ಕೆತ್ತಿ ಹೇಳಿ, ಯೇಸುವೆ ನಿನಗೆ ವಂದನೆ,
ಯೇಸುವೇ ನಿನಗೆ ವಂದನೆ,
ಯೇಸುವೆ ನಿನಗೆ ಸ್ತೋತ್ರ.
ಯೇಸುವೇ ನಿನಗೆ ಸ್ತೋತ್ರ.
ಆಮೇನ್. God ಬ್ಲೆಸ್ ಅಕ್ಕ.
ಆಮೇಲೆ ಆಮೇಲೆ thank you ರೀ, thank you, thank you.
Okay okay.